Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ನನ್ನ ಹತ್ರ ಒಂದು ಕಂಪ್ಲೇಂಟ್ ಒಬ್ರು ಹೇಳಿದ್ರು, ರಾತ್ರಿ ಒಂದು ಗಂಟೆಯಿಂದ ಮೂರು ಗಂಟೆ ಸಮಯದಲ್ಲಿ ಅವ್ರ ಮಗು ಎದ್ದು ಎದ್ದು ಅಳ್ತಾ ಇರುತ್ತೆ. ಯಾಕೆ ಆ ಸಮಯದಲ್ಲೇ ಎದ್ದು ಅಳ್ತಾ ಇರುತ್ತೆ? ಬಾಕಿ ಹೊತ್ತೆಲ್ಲ ಚೆನ್ನಾಗಿ ಮಲ್ಕೊಳ್ಳುತ್ತೆ, ಆದ್ರೆ ಒಂದು ಗಂಟೆಯಿಂದ ಮೂರು ಗಂಟೆವರೆಗೆ ಅಳ್ತಾ ಇರುತ್ತೆ. ಅದು ಎದ್ಕೊಂಡು ಹಿಂಸೆ ಪಡ್ತಾ ಇರುತ್ತೆ, ಅಳುತ್ತೆ. ಯಾಕೆ ಅಂತಂದ್ರೆ ಲಿವರ್ ಹೀಟ್ ಆಗಿರುತ್ತೆ. ಹೌದು, ಲಿವರ್ ಹೀಟ್ ಆದ್ರೆ ಆ ಸಮಯದಲ್ಲೇ ಯಾಕೆ ಅಲ್ವಾ? ನಮ್ಮ ದೇಹದ ಎಲ್ಲ ಅಂಗಾಂಗಗಳಿಗೂ ಅದರದ್ದೇ ಆದಂಥ ಸಮಯ ಇದೆ ನೋಡಿ. ಬೆಳಗ್ಗೆ ಏಳರಿಂದ ಒಂಬತ್ತು ಗಂಟೆಗೆ ಸ್ಟಮಕ್ಕಿನ ಸಮಯ, ಸಂಜೆ ಐದರಿಂದ ಏಳು ಗಂಟೆವರೆಗೆ ಕಿಡ್ನಿಯ ಸಮಯ. ಈ ರೀತಿ ರಾತ್ರಿ ಮೂರು ಗಂಟೆಯಿಂದ ಐದು ಗಂಟೆವರೆಗೆ ಲಂಗ್ಸ್ ಸಮಯ. ನೀವು ಅಸ್ತಮಾ ಬಂದವರಿಗೆ, ಅಸ್ತಮಾ ಇರೋರಿಗೆ, ಅವರಿಗೆ ಅಸ್ತಮಾ ಅಟ್ಯಾಕ್ ಆಗೋದೇ ರಾತ್ರಿ ಮೂರು ಗಂಟೆಯಿಂದ ಐದು ಗಂಟೆ ಸಮಯದಲ್ಲಿ. ಅವ್ರು ಅಷ್ಟೊತ್ತು ಚೆನ್ನಾಗಿ ಮಲಗಿರ್ತಾರೆ, ಅಷ್ಟೊತ್ತಿಗೆ ಅಟ್ಯಾಕ್ ಆಗುತ್ತೆ. ಅದು ಲಂಗ್ಸಿನ ಸಮಯ. ಬೆಳಗ್ಗೆ ಏಳರಿಂದ ಒಂಬತ್ತು ಗಂಟೆವರೆಗೆ ಸ್ಟಮಕ್ಕಿನ ಸಮಯ. ಎಲ್ಲ ಅಂಗಾಂಗಗಳಿಗೂ, ನಮ್ಮ ಇಪ್ಪತ್ನಾಲ್ಕು ಗಂಟೆಗಳು ಕೂಡ ಎಲ್ಲ ಅಂಗಾಂಗಗಳಿಗೂ ಅದರದ್ದೇ ಆದ ಸಮಯ ಇದೆ. ಹಾಗೆ ರಾತ್ರಿ ಮೂ ಒಂದರಿಂದ ಮೂರು ಗಂಟೆವರೆಗೆ ಲಿವರಿನ ಸಮಯ. ಹನ್ನೊಂದರಿಂದ ಒಂದು ಗಂಟೆವರೆಗೆ, ಹನ್ನೊಂದು ಹನ್ನೆರಡು ಒಂದು ಗಂಟೆ, ಎರಡು ಅವರು ಗಾಲ್ ಬ್ಲಾಡರ್ ಸಮಯ. ಗಾಲ್ ಬ್ಲಾಡರ್ ಸ್ಟೋನ್ ಆದವರಿಗೆ ಆ ಸಮಯದಲ್ಲೇನೆ ಬೆನ್ನೋವು ಬರೋದು. ನೀವು ಗಾಲ್ ಬ್ಲಾಡರ್ ಸ್ಟೋನ್ ಯಾರ್ಯಾರಿಗೂ ಆದಿದ್ರೆ ಅದನ್ನು ಅನುಭವಿಸಿರ್ತೀರ, ಅವಾಗಲೇ ನೋವು ಬರೋದು. ಒಂದು ಗಂಟೆಯಿಂದ ಮೂರು ಗಂಟೆವರೆಗೆ ಲಿವರ್ ಸಮಯ. ಲಿವರ್ ಹೀಟ್ ಆಗಿರುವಾಗ ಆ ಥರ ಆಗುತ್ತೆ ಮಕ್ಕಳಿಗೆ. ಆ ಸಮಯದಲ್ಲಿ ಅವರಿಗೆ ಎಚ್ಚರ ಆಗುತ್ತೆ. ಆ ಸಮಯದಲ್ಲಿ ಏನ್ ಮಾಡಿದ್ರು ನಿದ್ದೆ ಬರಲ್ಲ, ಅಳ್ತಾರೆ, ಎಲ್ಲ ಆಗ್ತಾರೆ. ದೊಡ್ಡವರಿಗೂ ಆಗುತ್ತೆ ಎಷ್ಟೋ ಜನಕ್ಕೆ. ರಾತ್ರಿ ಒಂದು ಗಂಟೆ ಎಚ್ಚರ ಆಗುತ್ತೆ, ಮೂರು ಗಂಟೆವರೆಗೆ ನಿದ್ದೆ ಬರಲ್ಲ, ಹೊಳ್ಳಾಡ್ತಾ ಇರಬೇಕು. ಯಾಕೆಂದ್ರೆ ಲಿವರ್ ಹೀಟಿನಿಂದ ಆಗುತ್ತೆ. ಲಿವರ್ ಹೀಟು ಮೇಲ್ಮುಖವಾಗಿ ಹೋಗುತ್ತೆ. ಎಲ್ಲ ಹೀಟು ಅಷ್ಟೇ ಮೇಲ್ಮುಖವಾಗಿ ಹೋಗೋದು. ಲಿವರ್ ಹೀಟ್ ಮೇಲ್ಮುಖವಾಗಿ ಹೋದಾಗ ಮೈಂಡಿಗೆ ಹೋಗುತ್ತಲ್ಲ, ಮೈಂಡಲ್ಲಿ ಚಲನೆ ಜಾಸ್ತಿ ಆಗುತ್ತೆ, ಹಾಗಾಗಿ ನಿದ್ದೆ ಬರೋದಿಲ್ಲ. ಮೈಂಡಲ್ಲಿ ಚಲನೆ ಜಾಸ್ತಿ ಆದಾಗ, ತಲೆಯಲ್ಲಿ ಚಲನೆ ಜಾಸ್ತಿ ಆದಾಗ ನಿದ್ದೆ ಬರೋದೇ ಇಲ್ಲ. ಅದಕ್ಕೆ ನೀವೇನು ಮಾಡಬೇಕು ಅಂತಂದ್ರೆ, ಎಡಗೈ ತೋರು ಬೆರಳು, ಎಡಗೈ ತೋರು ಬೆರಳು ಉಗುರಿನ ಕೆಳಗೆ ಈ ಗ್ರೀನ್ ಕಲರನ್ನು ಹಚ್ಚಬೇಕು.
ಇದು ಅಗ್ನಿತತ್ವವನ್ನು ಪ್ರತಿನಿಧಿಸುವ ಬೆರಳು. ಅಗ್ನಿತತ್ವವನ್ನು ಜಾಸ್ತಿ ಮಾಡಲಿಕ್ಕೆ ಸ್ಕೈ ಬ್ಲೂ ಉಪಯೋಗಿಸ್ತೀವಿ, ಅಗ್ನಿತತ್ವವನ್ನು ಕಡಿಮೆ ಮಾಡಲಿಕ್ಕೆ ಗ್ರೀನ್ ಕಲರ್ನ ಉಪಯೋಗಿಸ್ತೀವಿ. ನೋಡಿ, ನಾವು ಬೆಂಕಿಯನ್ನು ನಂದಿಸ್ಬೇಕಾದ್ರೆ ನೀರನ್ನು ಹಾಕ್ತೀವಲ್ವಾ, ಇದು ಜಲತತ್ವವನ್ನು ಪ್ರತಿನಿಧಿಸೋದು. ಅಗ್ನಿಯನ್ನು ಕಡಿಮೆ ಮಾಡಬೇಕು ಅಂತಂದ್ರೆ ನಾವು ಅಲ್ಲಿ ಜಲವನ್ನು ಜಾಸ್ತಿ ಮಾಡಬೇಕು. ಹಾಗೆ ಈ ಉಗುರಿನ ಕೆಳಗಡೆ ಗ್ರೀನ್ ಕಲರನ್ನು ಹಚ್ಚಿ, green colour, dark green colour. ಹಾಗೆ ಈ ಇಲ್ಲಿ ಲಿವರ್ ರಿಫ್ಲೆಕ್ಸ್ ಬರುತ್ತೆ, ನೀವು ಈ ಲೈನಿಗೆ ಎರಡನೇ ಗೆರೆಗೆ ಫುಲ್ಲು ನೀವು ಗ್ರೀನ್ ಕಲರ್ ಹಚ್ಚಿ. ಮತ್ತು ಅವರಿಗೆ ಮಧ್ಯಾಹ್ನದ ಹೊತ್ತು ಮಜ್ಜಿಗೆ ಕೊಡಿ ಕುಡಿಯೋಕ್ಕೆ, ಮೊಸರೆಲ್ಲ ಕಡಿದು ಬೆಣ್ಣೆ ತೆಗೆದ ಮಜ್ಜಿಗೆ ಮತ್ತು ಹಣ್ಣುಗಳನ್ನು ಕೊಡಿ. ಅವರು ಆವಾಗ ಸ್ವಲ್ಪ ಲಿವರ್ ಕೂಲ್ ಆಗುತ್ತೆ. ಮಜ್ಜಿಗೆ ಅತ್ಯುತ್ತಮವಾದಂಥ ಒಂದು ಏನು ಹೇಳ್ತಾರೆ ಅದು, ಆಹಾರ ಪದ್ಧತಿಯಲ್ಲಿ ಅತ್ಯುತ್ತಮವಾದಂಥ ಒಂದು ರೆಮಿಡಿ ನಮಗೆ. ಸ್ಟಮಕ್ ಹೀಟ್ ಕಡಿಮೆ ಮಾಡಲಿಕ್ಕೆ, ಗಾಲ್ ಬ್ಲಾಡರು ಮತ್ತು ಲಿವರ್ ಹೀಟ್ ಎಲ್ಲ ಕಡಿಮೆ ಮಾಡಲಿಕ್ಕೆ ಮಜ್ಜಿಗೆ ಕುಡಿದ್ರೆ ತುಂಬ ಒಳ್ಳೆಯದು. ಲಿವರ್ ನಮ್ಮ ಸ್ಟಮಕ್ ಹೀಟ್ ಆದಾಗಲೂ ಕೂಡ ಮಜ್ಜಿಗೆ ಕುಡಿದ್ರೆ ಒಳ್ಳೆಯದು. ಮಧ್ಯಾಹ್ನದ ಹೊತ್ತು ಕುಡೀಲಿ, ಸಂಜೆ ಹೊತ್ತೆಲ್ಲ ಕುಡಿ ಕೊಡ್ ಕೊಡಬೇಡಿ, ತುಂಬ ಕೋಲ್ಡ್ ಆಗತ್ತೆ ಅದು. ಹೀಗೆ ಮಾಡಿ ಹೀಗೆ ನೀವು ಹೀಗೆ ಮಾಡಿದಾಗ ಒಂದು ಎರಡು ಮೂರು ವಾರದಲ್ಲೇ ಅವರಿಗೆ ಕಡಿಮೆ ಆಗತ್ತೆ. ನೀವು ಇದು ಮಾಡಿದ್ರೆ ಎರಡು ಮೂರು ವಾರ ಗಟ್ಲೆನೂ ಬೇಡ, ನೀವು ಒಂದು ನಾಲ್ಕೈದು ದಿವಸಕ್ಕೆ ನಿಮಗೆ ಉತ್ತಮವಾದ ರಿಸಲ್ಟ್ ಬರುತ್ತೆ, ಮಗು ಆರಾಮಾಗಿ ಮಲ್ಕೊಳತ್ತೆ. ಇದನ್ನು ದೊಡ್ಡವರು ಕೂಡ ಮಾಡ್ಬೋದು. ದೊಡ್ಡವರಿಗೂ ಆ ಥರ ಏನಾದರೂ ಸಮಸ್ಯೆ ಆಗಿದ್ರೆ, ರಾತ್ರಿ ಒಂದು ಗಂಟೆಯಿಂದ ಮೂರು ಗಂಟೆವರೆಗೆ ಎಚ್ಚರ ಆಗ್ತಾ ಇದೆ, ಏನು ಮಾಡಿದ್ರು ನಿದ್ದೆ ಬರಲ್ಲ, ಎಷ್ಟು ಥರ ಮಾಡಿದ್ರು ನಿದ್ದೆ ಬರಲ್ಲ, ಇದನ್ನು ಮಾಡಿ ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳಿ. ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.